ಇದು ಗರುಡ ಬೇಟೆ ಕನ್ನಡ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್. ಗರುಡ ಬೇಟೆ ಕನ್ನಡ ನ್ಯೂಸ್ಗೆ ಎಚ್ಚೆತ್ತುಕೊಂಡ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಮತ್ತು ಸದಸ್ಯರುಗಳು ಮರುದಿನವೇ ಬೆಂಡಲಗಟ್ಟಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಪೂರೈಕೆ. ಕಲಘಟಗಿ ತಾಲೂಕಿನ ಬೆಂಡಲಗಟ್ಟಿ ಗ್ರಾಮದ ದಲಿತ ಓಣಿಯಲ್ಲಿ ಇದೀಗ ಸಂಭ್ರಮಾಚರಣೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಬೆಂಡಲಗಟ್ಟಿ ಗ್ರಾಮ ಇದು. ಹರ್ಷೋದ್ಗಾರದಿಂದ ಗರುಡ ಬೇಟೆ ತಂಡಕ್ಕೂ ಪಂಚಾಯತ್ ಅಧಿಕಾರಿಗಳಿಗೂ ಮತ್ತು ಸದಸ್ಯರುಗಳಿಗೂ ಧನ್ಯವಾದಗಳನ್ನು ತಿಳಿಸಿದ ಜನತೆ. ಹೌದು, ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಬೆಂಡಲಗಟ್ಟಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದ ಕುರಿತು ಮೊನ್ನೆ ದಿನ ನಮ್ಮ ಗರುಡ ಬೇಟೆ ಕನ್ನಡ ನ್ಯೂಸ್ ತಂಡವು ವರದಿ ಮಾಡಿ ಸುದ್ದಿ ಬಿತ್ತರಿಸಿತ್ತು. ಈ ಗ್ರಾಮದ ಸುಳ್ಳದವರ ಓಣಿಯಿಂದ ಶೇಖಪ್ಪ ಹೊಸಳ್ಳಿ ಮನೆಯವರಿಗೆ ಮೊನ್ನೆಯ ದಿನ ಕುಡಿಯುವ ನೀರಿನ ಹಾಗೂ ಬೀದಿ ದೀಪಗಳ ಸಮಸ್ಯೆ ಇತ್ತು ಅಂತ ತಿಳಿದ ತಕ್ಷಣ ಅದರ ಕುರಿತು ನಾವು ವರದಿ ಮಾಡಿ ಸುದ್ದಿ ಬಿತ್ತರಿಸಿದ್ದೆವು. ಇದೀಗ ಆ ಸುದ್ದಿಯ ಇಂಪ್ಯಾಕ್ಟ್ ಹೇಗಿದೆ ಅಂತ ನೀವೇ ನೋಡಿ. ಆ ಸುದ್ದಿಯನ್ನ ನೋಡಿ ಎಚ್ಚೆತ್ತುಕೊಂಡ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಸದಸ್ಯರುಗಳು ಮರುದಿನವೇ ಈ ಸಮಸ್ಯೆಗಳನ್ನ ಬಗೆಹರಿಸಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರ ಪ್ರತಿಫಲವಾಗಿ ಇದೀಗ SC ಕಾಲೋನಿಯ ಮಾದರ್ ಓಣಿಯಲ್ಲಿ ಕುಡಿಯುವ ನೀರು ಹಾಗೂ ಬೀದಿ ದೀಪಗಳನ್ನು ಅಳವಡಿಸಿ ಈ ಸಮಸ್ಯೆಯನ್ನ ಬಗೆಹರಿಸಿದ್ದಾರೆ. ಅವರಿಗೆ ಬೆಂಡಲಗಟ್ಟಿ ಗ್ರಾಮದಲ್ಲಿ ಈ ಮೂಲಭೂತ ಸೌಕರ್ಯಗಳನ್ನು ಪಡೆದುಕೊಂಡ ಎಲ್ಲಾ ಮನೆಯ ಸದಸ್ಯರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಇಷ್ಟು ದಿವಸಗಳವರೆಗೂ ಈ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದ ಗ್ರಾಮದ ದಲಿತರು ಇದೀಗ ನಮಗೆ ಮೂಲಭೂತ ಸೌಲಭ್ಯಗಳು ದೊರಕಿವೆ ಅಂತ ಗ್ರಾಮದ ದಲಿತರು ನಮ್ಮ ಮಾಧ್ಯಮಕ್ಕೆ ಹೇಳುವಾಗ ಅವರ ಮುಖದಲ್ಲಿ ಸಂತೋಷ ತುಂಬಿಕೊಂಡಿತ್ತು. ಇದಕ್ಕಾಗಿ ಗ್ರಾಮಸ್ಥರೆಲ್ಲರೂ ಗರುಡ ಬೇಟೆ ಕನ್ನಡ ನ್ಯೂಸ್ ತಂಡಕ್ಕೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ವರದಿ ಪುಂಡ್ಲಿಕ್ ದಡೇದ್, ಗರುಡ ಬೇಟೆ ಕನ್ನಡ ನ್ಯೂಸ್, ಧಾರವಾಡ.
ನಿನ್ನ ಹೆಸರೇನು ಬಿ?
ಪ್ರಿಯಾಂಕಾ.
ಅಡ್ರೆಸ್?
ಸಾತಪ್ಪ ಅಸ್ತಕ.
ಪ್ರಿಯಾಂಕಾ ಸತಪ್ಪ ಎಷ್ಟನೇ ಕ್ಲಾಸ್ ಅವಿ?
ಈ ಸರಿ 8.
ಏಡ್ತ್. ಮೊನ್ನೆ ನೀವು ನಿಮ್ಗೆ ನೀರು ಕರೆಂಟ್ ಎಲ್ಲ ಬಂದೈತಿಲ್ಲ ಬಿ?
ಹ್ಞೂ ರೀ, 2 ದಿನ ಆತು. ನೀರಿಂದು ಸೌಲಭ್ಯ ಐತಿ, ಕರೆಂಟಿದ್ದು ಸೌಲಭ್ಯ ಐತಿ.
ಮತ್ತು ನಿಮ್ಗೆ
ಎರಡು ದೊರೆತೇವೆ. ನಮ್ಮ ಅಭ್ಯಾಸಕ್ಕೂ ಚೆನ್ನಾಗಿ ಆಗತೈತಿ. ಇಷ್ಟ ನನ್ನ ಮಾತುಗಳು. ಧನ್ಯವಾದಗಳು.
ನೀರು ಕರೆಂಟ್ ಬರ್ಲಿದ್ದಕ್ಕೆ ಅವತ್ತು ನಾವು ಹೇಳಿದ್ವಿ ಅವ್ರಿಗೆ. ಅದು ಹೇಳಿಂದ ಅವರೆಲ್ಲ ನೀರು ಕರೆಂಟ್ ಕೊಟ್ಟಾರ. ಆದರೂ ಅಲ್ಲಿ ಇನ್ನೂ ಒಂದಿನ ಲೈಟ್ ಹತ್ತಿ ಹೋಗೈತಿ, ಲೈಟ್ ಹತ್ತಿರ ಲೈಟ್ ಹಾಕ್ಸಂತ ಹೇಳ್ರಿ ಅವ್ರಿಗೆ.
Okay okay.
ಈಗ ಬಂದು ಎಲ್ಲ ಸರಿ ಮಾಡ್ಯಾರ ರೀ. ನೀರು ಬರ್ತಾವೋ, ಲೈಟನ್ನು ಹಾಕ್ಯಾರ ರೀ, ಎಲ್ಲ ಸರಿ ಆಗೈತಿ ಈಗ.
ಯಾರು ಈಗ ಗ್ರಾಮ ಪಂಚಾಯತಿ ಮೆಂಬರು, PDO ಅವ್ರು ಬಂದೆಲ್ಲ ಸರಿ ಮಾಡಿ ಹೋಗ್ಯಾರ?
ಎಲ್ಲರೂ ಸರಿ ಮಾಡಿ ಹೋಗ್ಯಾರ.
ತಮ್ಮ ಹೆಸರೇನು ರೀ ಸರ್?
ನಮ್ಮ ಹೆಸರು ಹನುಮಂತ ಜನಪ್ಪ ಮಾದಾರ್ ಅಂತ ಹೇಳ್ರಿ.
ಹಾಂ ಹಾಂ
ಸರ್, ಸುಳ್ದರ ಕತ್ರಿ ಅಂತ ಶೇಖಪ್ಪ ಹೊಸಳವ್ರ ಮನೆ ಮಠ.
ಹ್ಞೂ ಹ್ಞೂ
ಇಲ್ಲಿ ಎಲ್ಲ ಜನಾಂಗದವರು ಈ ಓಣಿಯಲ್ಲಿ
ವಾಸ ಮಾಡಕ್ಕೆ ಫಸ್ಟ್ ನಿಮ್ಮ ಜನಾಂಗದವ್ರು
ವಾಸ ಮಾಡ್ತೇವೆ ರೀ. ಫಸ್ಟ್ ಇದು ಸ್ಥಳೀಯ ಓಣಿ ಇಲ್ಲೇ ಇದ್ದರು ಎಲ್ಲ. ಎಲ್ಲ ನಮ್ಮ ಕುಟುಂಬದವರು.
ಏನಂತಿದ್ರು ರೀ ಅವಾಗ ಮೊದಲು ಏನಂತಿದ್ರು ರೀ ಅದಕ್ಕೆ?
ಇಲ್ಲಿ ಮೊದಲ ಮಾದರ್ ಓಣಿ ಅಂತೇಳಿ ಅಂತಿದ್ರು ರೀ.
ಹಾಂ.
ಅವಾಗ ಈಗ ಬೇರೆ ಏರಿಯಾ ಕಡೆ ಅವ್ರು ಜನಾಂಗದವ್ರು ಹೋಗ್ಯಾರ. ಇಲ್ಲಿ ಒಂದು 4 ಮಂದಿ ಅಂದವ್ರು ನಾವಿಲ್ಲಿ ವಾಸಿಸ್ತೇವೆ ರೀ. ಇಲ್ಲಿ ಎಲ್ಲ ಇತರ ಜನಾಂಗದವರು ಅದಾರ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೀವು ಒಂದು 4 ದಿನದಿಂದ ಒಂದು 8 ದಿನದಿಂದ ನೀರಿಂದ ಸಮಸ್ಯೆ, ನೀರಿಂದು ಮತ್ತು ಕರೆಂಟಿಂದು ಸಮಸ್ಯೆ ಆಗಿತ್ತು ರೀ.
ಹ್ಞೂ
ಆಗ ಕೂಡಲೇ ಗ್ರಾಮ ಪಂಚಾಯತಿ ಸಿಬ್ಬಂದಿ ಆದಂಥ ಮೆಂಬರ್ಗಳು, ಆಗ ಗ್ರಾಮ ಪಂಚಾಯತಿ ಅಧಿಕಾರಿ ಆದಂಥ ಶಿವಾನಂದ PDO ಸಾಹೇಬರು ಎಲ್ಲರೂ ಬಂದು ಕೂಡಲೇ ಅದನ್ನು ಕ್ರಮವನ್ನು ಕೈ ತೊಗೊಂಡು ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಯಾರ ರೀ.
ಈಗ ಲೈಟು ಹಾಕ್ಯಾರ, ನಿಮ್ಗೆ ನೀರು ಸರಿಯಾಗಿ ಕೊಡಾಕ ಕುಂತಾರ.
ಕೊಡತ್ತಾರ ರೀ.
ಯಾರು ಪಂಚಾಯತಿ
ಪಂಚಾಯ್ತಿ ಸಿಬ್ಬಂದಿ ಮತ್ತು ಮೆಂಬರ್ಗಳೆಲ್ಲ ಕೂಡಿ ಸರಿ ಮಾಡ್ಯಾರ ರೀ ಈಗ ಅವ್ರು.
ಹ್ಞೂ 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 ಅವ್ರಿಗೆ ಈ ಮುಖಾಂತರ ಏನು ಹೇಳಕ್ಕೆ ಬಯಸ್ತೀರಿ ನೀವು?
ಅವ್ರೇನಲ್ರಿ, ಚಲೋ ಮಾಡ್ಯಾರ, ಅಡ್ಡಿ ಇಲ್ಲ.
ಹಿಂಗೆ ಹಿಂಗೆ ಇದು ಮಾಡ್ಕೊತ ಚೆನ್ನಾಗಿ ಕೆಲಸ ಮಾಡ್ಕೊಂತ ಹೋಗ್ಲಿ ಅಂತಂದು.
ಅವು ಚೆನ್ನಾಗಿ ಕೆಲಸ ಮಾಡ್ಕೊತ ಹೋಗ್ಲಿ. ಈ ಪ್ರಕಾರ ನಮ್ಗೆ ಹಿಂಗೆ ಸರಿಯಾಗಿ ಸೌಲಭ್ಯ ಹಿಂಗಿತ್ತಂದ್ರೆ ನಾವು ಯಾವ್ದಕ್ಕೂ ತರಲಿ ಮಾಡೋದಿಲ್ಲ ಅವ್ರಿಗಿನ್ನ.
ಹ್ಞೂ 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 ಸರಿ ಸರಿ.